ಅರೆ ಅರೆ ತಮ್ಮ, ಓಂ ಶಾಂತಿ. ತಂದೆಯಿಂದ ಶಕ್ತಿಯನ್ನು ತೆಗೆದುಕೊಳ್ಳಬೇಕೆಂದರೆ ಸದಾ ಸೇವೆಯಲ್ಲಿ ತೊಡಗಬೇಕು. ಯಾವ ಮಕ್ಕಳು ಎಲ್ಲವನ್ನೂ ತ್ಯಾಗ ಮಾಡಿ ತಂದೆಯ ಸೇವೆಯಲ್ಲಿರ್ತಾರೆ ಅವರೇ ತಂದೆಗೆ ಪ್ರಿಯರಾಗ್ತಾರೆ, ಅವರೇ ತಂದೆಯ ಹೃದಯವನ್ನೇರ್ತಾರಂತೆ ತಮ್ಮ. ಎಲ್ಲ ಇದೆ ಅಂತ ದುರಹಂಕಾರ ಪಡಬೇಡ. ರಾತ್ರಿ ಅರಳುವ ಹೂವಿಗೂ ಗೊತ್ತಿರುವುದಿಲ್ಲ ನಾಳೆ ಸ್ಮಶಾನಕ್ಕೋ ದೇವಸ್ಥಾನಕ್ಕೋ ಎಂದು.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಮಕ್ಕಳಿಗೆ ಅವಿನಾಶಿ ಖುಷಿ ಇರುವುದಿಲ್ಲ. ಯಾಕೆ ಅಂದ್ರೆ ನೆನಪಿನ ಸಮಯದಲ್ಲಿ ಬುದ್ಧಿ ಅಲೆದಾಡುತ್ತಾ ಇರುತ್ತೆ. ಸ್ಥಿರವಾದ ಬುದ್ಧಿ ಇಲ್ಲದಿರುವ ಕಾರಣ ಖುಷಿ ಇರೋದಿಲ್ಲ. ಮಾಯೆಯ ಬಿರುಗಾಳಿ ದೀಪವನ್ನ ಅಲುಗಾಡಿಸುತ್ತೆ. ಎಲ್ಲಿಯವರೆಗೆ ಕರ್ಮ ಅಕರ್ಮ ಆಗೋದಿಲ್ಲ ಅಲ್ಲಿವರೆಗೆ ಖುಷಿಯು ಅವಿನಾಶಿಯಾಗಿರಲು ಸಾಧ್ಯವಿಲ್ಲ. ಆದ್ದರಿಂದ ಮಕ್ಕಳು ಇದೇ ಪರಿಶ್ರಮವನ್ನ ಪಡಬೇಕು. ಯಾವಾಗ ಓಂ ಶಾಂತಿ ಅಂತ ಹೇಳ್ತೀರಿ ಆಗ ಬಹಳ ಉಲ್ಲಾಸದಿಂದ ನಾನು ಆತ್ಮ ಶಾಂತ ಸ್ವರೂಪ ಎಂದು ಹೇಳ್ತಾರೆ. ಅರ್ಥ ಎಷ್ಟೊಂದು ಸಹಜವಾಗಿದೆ. ತಂದೆಯು ಸಹ ಓಂ ಶಾಂತಿ ಎಂದು ಹೇಳ್ತಾರೆ. ದಾದಾರವರು ಓಂ ಶಾಂತಿ ಎಂದು ಹೇಳ್ತಾರೆ. ಅವರು ನಾನು ಪರಮಾತ್ಮ ಎಂದು ಹೇಳ್ತಾರೆ. ಇವರು ನಾನಾತ್ಮ ಎಂದು ಹೇಳ್ತಾರೆ. ನೀವೆಲ್ಲರೂ ನಕ್ಷತ್ರಗಳಾಗಿದ್ದೀರಿ. ಎಲ್ಲ ನಕ್ಷತ್ರಗಳಿಗೆ ತಂದೆಯೂ ಬೇಕಾಗಿದೆ.
ತಂದೆಯು ಹೃದಯವನ್ನು ಗೆಲ್ಲುವವರಾಗಿದ್ದಾರೆ. ದಿಲ್ವಾಡ ಮಂದಿರವೂ ಸಹ ಇದೆಯಲ್ಲವೇ? ಈಗ ಅದು ಹೃದಯರಾಮನ ಹಾಗೂ ಹೃದಯವನ್ನು ಪಡೆಯುವವರ ಮಂದಿರವಾಗಿದೆ. ಯಾರ ಹೃದಯವನ್ನು ತೆಗೆದುಕೊಳ್ಳುತ್ತಾರೆ? ನೀವು ನೋಡಿದ್ದೀರಲ್ಲವೇ, ಪ್ರಜಾಪಿತ ಬ್ರಹ್ಮರವರು ಸಹ ಕುಳಿತಿದ್ದಾರೆ. ಅವಶ್ಯವಾಗಿ ಅವರಲ್ಲಿ ಶಿವ ತಂದೆಯ ಪ್ರವೇಶವಿರುತ್ತದೆ. ಹಾಗೂ ನೀವು ಈ ಮಂದಿರದಲ್ಲಿ ಮೇಲೆ ಸ್ವರ್ಗವನ್ನು ಕೆಳಗೆ ಮಕ್ಕಳು ತಪಸ್ಸಿನಲ್ಲಿ ಕುಳಿತಿರುವುದನ್ನು ನೋಡುತ್ತೀರಿ. ಇದನ್ನಂತೂ ಅತಿ ಚಿಕ್ಕ ಮಾಡೆಲ್ ರೂಪದಲ್ಲಿ ಮಾಡಲಾಗಿದೆ. ಇದು ಉತ್ತಮ ಸೇವೆ ಮಾಡುವ ಸಹಯೋಗಿಗಳ ಚಿತ್ರವಾಗಿದೆ. ಮಹಾರಥಿ, ಕುದುರೆ ಸವಾರರು, ಕಾಲಾಳುಗಳು ಇದ್ದಾರಲ್ಲವೇ? ಈ ಮಂದಿರದ ನೆನಪಾರ್ಥವು ಬಹಳ ಚೆನ್ನಾಗಿ ಯಥಾರ್ಥವಾಗಿ ಮಾಡಲ್ಪಟ್ಟಿದೆ. ಇದು ನಮ್ಮದೇ ನೆನಪಾರ್ಥವಾಗಿದೆ ಎಂದು ನೀವು ಹೇಳುತ್ತೀರಿ. ಈಗ ನಿಮಗೆ ಜ್ಞಾನದ ಪ್ರಕಾಶ ಸಿಕ್ಕಿದೆ ಹಾಗೂ ಇದು ಬೇರೆ ಯಾರಿಗೂ ಇಲ್ಲ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಕೆಟ್ಟವರ ಕೆಟ್ಟತನದಿಂದ ಅಲ್ಪ ಸ್ವಲ್ಪ ನಾಶವಾಗಬಹುದು, ಆದರೆ ಒಳ್ಳೆಯವರ ಮೌನ ಮಹಾವಿನಾಶಕ್ಕೆ ಕಾರಣವಾಗಬಹುದು. ನೆನಪಿರಲಿ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಯಾವ ನಕ್ಷತ್ರಗಳು ಬಹಳ ಒಳ್ಳೆಯ ಸೇವಾಧಾರಿಗಳಾಗಿರುತ್ತಾರೆಯೋ ಅವರನ್ನೇ ನೋಡ್ತಾ ಇರ್ತೇನೆ. ತಂದೆಗೆ ಪ್ರೀತಿ ಇದೆ ಅಲ್ವಾ? ಅವರು ಸ್ಥಾಪನೆಯಲ್ಲಿ ಸಹಯೋಗ ಕೊಡ್ತಾರೆ. ಅದೇ ಕಲ್ಪದ ಹಿಂದಿನಂತೆ ರಾಜಧಾನಿಯ ಸ್ಥಾಪನೆ ಆಗ್ತಿದೆ. ಅನೇಕ ಬಾರಿ ಆಗಿತ್ತು. ಈ ನಾಟಕದ ಚಕ್ರವು ತಿರುಗುತ್ತಲೇ ಇರುತ್ತೆ. ಇಲ್ಲಿ ಯಾವುದೇ ಚಿಂತೆಯ ಮಾತಿಲ್ಲ.
ತಂದೆಯು ಜೊತೆ ಇದ್ದಾರೆ ಅಲ್ಲವಾ, ಅವರ ಸಂಘದ ರಂಗು ಬೀರುತ್ತೆ, ಚಿಂತೆಯು ಕಡಿಮೆಯಾಗುತ್ತೆ ಹೋಗುತ್ತೆ. ಹೀಗೆ ನಾಟಕವು ಮಾಡಲ್ಪಟ್ಟಿದೆ. ತಂದೆಯು ಮಕ್ಕಳಿಗಾಗಿ ರಾಜಧಾನಿಯನ್ನ ತಂದಿದ್ದಾರೆ. ಕೇವಲ ಇಷ್ಟನ್ನೇ ಹೇಳ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಪತಿತರಿಂದ ಪಾವನ ಆಗಲು ತಂದೆಯನ್ನ ನೆನಪು ಮಾಡಿ. ಈಗ ಮಧುರ ಮನೆಗೆ ಹಿಂತಿರುಗಬೇಕಾಗಿದೆ. ಯಾವುದಕ್ಕಾಗಿ ನೀವು ಅರ್ಧಕಲ್ಪ ಭಕ್ತಿ ಮಾರ್ಗದಲ್ಲಿ ಕಷ್ಟಪಡ್ತಾ ಬಂದಿದ್ದೀರಿ, ಆದರೆ ಒಬ್ಬರೂ ಸಹ ಹಿಂತಿರುಗಲು ಸಾಧ್ಯವಾಗಿಲ್ಲ. ಈಗ ತಂದೆಯನ್ನ ನೆನಪು ಮಾಡ್ತೀರಿ ಹಾಗೂ ಸ್ವದರ್ಶನ ಚಕ್ರವನ್ನ ತಿರುಗಿಸ್ತೀರಿ.
ಮನುಷ್ಯರು ಬಹಳ ಶಬ್ದದಲ್ಲಿ ಭಕ್ತಿ ಮುಂತಾದವುಗಳ ಹಾಡನ್ನು ಹಾಡುತ್ತಾರೆ. ಆದರೆ ನೀವೀಗ ಶಬ್ದದಿಂದ ದೂರ ಹೋಗಬೇಕಾಗಿದೆ. ನೀವು ತಂದೆಯ ನೆನಪಿನಲ್ಲಿ ಮಸ್ತರಾಗಿರುತ್ತೀರಿ. ಆತ್ಮನಿಗೆ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ. ಈಗ ಆತ್ಮ ತಿಳಿದುಕೊಂಡಿದೆ, ತಂದೆಯನ್ನು ನೆನಪು ಮಾಡಬೇಕು. ಭಕ್ತಿ ಮಾರ್ಗದಲ್ಲಿ ಶಿವತಂದೆ ಶಿವತಂದೆ ಎಂದು ಹೇಳುತ್ತಾ ಬಂದಿದ್ದೀರಿ. ಶಿವನ ಮಂದಿರದಲ್ಲಿ ಶಿವತಂದೆ ಎಂದು ಅಗತ್ಯವಾಗಿ ಹೇಳುತ್ತಾರೆ. ಅವರಂತೂ ಲಿಂಗವೆಂದೇ ತಿಳಿದಿದ್ದಾರೆ. ಈಗ ನಿಮಗೆ ಆ ಜ್ಞಾನವೂ ಸಿಕ್ಕಿದೆ. ಅವರು ಲಿಂಗದ ಮೇಲೆ ಅಭಿಷೇಕ ಮಾಡುತ್ತಾರೆ. ಸಾಕಾರವಾಗಿದ್ದಲ್ಲಿ ಸ್ವೀಕಾರ ಮಾಡುತ್ತಿದ್ದರು. ನಿರಾಕಾರನ ಮೇಲೆ ಹಾಲನ್ನೆರೆದರೆ ಅವರು ಏನು ಮಾಡುತ್ತಾರೆ? ಹಾಲು ಮುಂತಾದವುಗಳನ್ನು ನೀವು ಅರ್ಪಿಸುತ್ತೀರಿ, ಅದನ್ನು ನೀವೇ ಕುಡಿಯುತ್ತೀರಿ. ನೈವೇದ್ಯ ಮುಂತಾದವನ್ನು ನೀವೇ ತಿನ್ನುತ್ತೀರಿ. ಈಗಂತೂ ನಾನು ಸನ್ಮುಖದಲ್ಲಿದ್ದೇನೆ, ಮೊದಲಂತೂ ಅಪರೋಕ್ಷವಾಗಿದ್ದೆನು. ಈಗ ಪ್ರತ್ಯಕ್ಷವಾಗಿ ಕೆಳಗಿಳಿದು ಪಾತ್ರವನ್ನು ಅಭಿನಯಿಸುತ್ತಿದ್ದೇನೆ, ಶಕ್ತಿಯನ್ನು ಕೊಡುತ್ತಿದ್ದೇನೆ. ಆದ್ದರಿಂದ ಮಕ್ಕಳೂ ಸಹ ತಂದೆಯ ಬಳಿಗೆ ಹೋಗಬೇಕು ಎಂದು ಮಧುಬನಕ್ಕೆ ಹೋಗುತ್ತಾರಂತೆ ತಮ್ಮ. ಮೋಸ ಮಾಡಿ ಗೆದ್ದವರು ಉದ್ಧಾರ ಆಗಿದ್ದು ಚರಿತ್ರೆಯಲ್ಲೇ ಇಲ್ಲ. ನ್ಯಾಯದಿಂದ ನಡೆದವರು ಸೋತಿದ್ದು ಇತಿಹಾಸದಲ್ಲಿ ಇಲ್ಲ. ಮೋಸವಾಗಲಿ ಸತ್ಯವಾಗಲಿ ಅದಕ್ಕೆ ಕಾಲವೇ ಸರಿಯಾದ ಉತ್ತರ ನೀಡುತ್ತಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ತಲೆಯ ಮೇಲೆ ಒಂದು ಟೋಪಿಯನ್ನ ಇಟ್ಟುಕೊಂಡು ಬರಿಗಾಲಿನಲ್ಲಿ ನಡೆಯುತ್ತಿದ್ದರು. ಮುಸಲ್ಮಾನರು ಅವರನ್ನ ಬಹಳ ಪ್ರೀತಿ ಮಾಡ್ತಿದ್ರು, ಬಹಳ ವಿಚಾರಿಸಿಕೊಳ್ತಿದ್ರು. ಮಾಸ್ಟರ್ ಜೀನ್ ಮಗ ಬಂದಿದ್ದಾರೆ ಬಂದಿದ್ದಾರೆ ಅಂದರೆ ಗುರುಗಳ ಮಗ ಬಂದಿದ್ದಾರೆ ಎಂದು ಅವರಲ್ಲಿ ತಿಂಡಿಯನ್ನ ತಿನ್ನಿಸ್ತಿದ್ರು. ಯಜ್ಞದಲ್ಲಿಯೂ ಬಾಬಾ ಹದಿನೈದು ದಿನಗಳ ನವಣೆ ರೊಟ್ಟಿ ಹಾಗೂ ಮಜ್ಜಿಗೆಯನ್ನು ತಿನ್ನಲು ಕಾರ್ಯಕ್ರಮ ಕೊಟ್ಟರು. ಬೇರೆ ಏನೂ ಅಡಿಗೆಯು ತಯಾರಾಗುತ್ತಿರಲಿಲ್ಲ. ಆರೋಗ್ಯವು ಇಲ್ಲದವರಿಗೂ ಇದೇ ತಯಾರಾಗುತ್ತಿತ್ತು. ಆದರೆ ಯಾರಿಗೂ ತೊಂದರೆ ಆಗಿಲ್ಲ. ಇನ್ನು ಆರೋಗ್ಯವಿಲ್ಲದವರು ಇಮ್ಮಡಿಯಷ್ಟು ಆರೋಗ್ಯವಂತರಾದರು. ಆಗ ತಂದೆಯು ಮಕ್ಕಳಲ್ಲಿ ಆಸಕ್ತಿಯು ಮುರಿದಿದೆಯೇ ಎಂದು ಪರೀಕ್ಷೆ ಮಾಡುತ್ತಿದ್ದರು. ಇದು ಬೇಕು ಇದು ಬೇಕು ಎಂದು ಹೇಳುತ್ತಾರೆ ಅಂತ ನೋಡ್ತಾ ಇದ್ರು.
ಇಚ್ಛೆಗೆ ಕಾವಲುಗಾರ ಎಂದು ಹೇಳಲಾಗುತ್ತದೆ. ಇಲ್ಲಿ ಬೇಡುವುದಕ್ಕಿಂತ ಸಾಯುವುದು ಲೇಸು ಎಂದು ತಂದೆ ಹೇಳ್ತಾರೆ. ಮಕ್ಕಳಿಗೆ ಏನು ಕೊಡಬೇಕು ಎಂದು ತಂದೆಗೆ ಗೊತ್ತಿದೆ.
Great great grand father Prajapita ಆಗಿದ್ದಾರೆ. ಅವರು ಸೃಷ್ಟಿರೂಪಿ ವೃಕ್ಷಕ್ಕೆ ಎಲ್ಲದಕ್ಕಿಂತ ಮೊದಲ ಎಲೆಯಾಗಿದ್ದಾರೆ. ಅವರಿಗೆ ಜ್ಞಾನಸಾಗರನೆಂದು ಹೇಳಲಾಗುವುದಿಲ್ಲ. ಬ್ರಹ್ಮ ವಿಷ್ಣು ಶಂಕರರು ಜ್ಞಾನಸಾಗರರಲ್ಲ, ಶಿವತಂದೆಯ ಬೇಹದ್ದಿನ ತಂದೆಯಾಗಿದ್ದಾರೆ. ಅವರಿಂದ ಆಸ್ತಿಯೂ ಸಿಗುತ್ತದೆ. ಆ ನಿರಾಕಾರ ಪರಂಪಿತ ಪರಮಾತ್ಮ ಹೇಗೆ ಬಂದರು, ಅವರ ಜಯಂತಿಯನ್ನು ಆಚರಿಸುತ್ತಾರೆ, ಅದು ಯಾರಿಗೂ ಗೊತ್ತಿಲ್ಲ. ಅವರು ಗರ್ಭದಲ್ಲಿ ಬರುವುದಿಲ್ಲ. ನಾನು ಇವರ ಅನೇಕ ಜನ್ಮಗಳ ಅಂತ್ಯದಲ್ಲಿ ವಾನಪ್ರಸ್ಥ ಸ್ಥಿತಿಯಲ್ಲಿ ಪ್ರವೇಶ ಮಾಡುತ್ತೇನೆಂದು ಹೇಳ್ತಾರೆ. ಯಾವಾಗ ಮನುಷ್ಯರು ಸನ್ಯಾಸ ಮಾಡ್ತಾರೆ ಆಗ ಅವರಿಗೆ ವಾನಪ್ರಸ್ಥ ಸ್ಥಿತಿಯೆಂದು ಹೇಳಲಾಗತ್ತೆ. ಅದೇ ರೀತಿ ಈಗ ತಂದೆ ನಿಮಗೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ಎಂಬತ್ನಾಲ್ಕು ಜನ್ಮಗಳನ್ನ ತೆಗೆದುಕೊಂಡಿದ್ದೀರಿ. ಇದು ಬಹಳ ಜನ್ಮಗಳ ಅಂತಿಮ ಜನ್ಮವಾಗಿದೆ. ಇದರ ಲೆಕ್ಕವನ್ನಂತೂ ತೆಗೆದುಕೊಂಡಿದ್ದೀರಲ್ವಾ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ಗೌರವ ಕೊಟ್ಟು ಮಾತನಾಡುತ್ತಾರೆ ಎಂದ ಮಾತ್ರಕ್ಕೆ ಅವರನ್ನು ಏಡಿಗಳು ಎಂದು ತಿಳಿದುಕೊಳ್ಳುವುದು ಮೂರ್ಖತನದ ಲಕ್ಷಣ. ಕೆಟ್ಟವರ ಕೆಟ್ಟತನದ ಮಾತುಗಳಿಂದ ಅಲ್ಪ ಸ್ವಲ್ಪ ನಾಶವಾಗಬಹುದು. ಒಳ್ಳೆಯವರ ಮೌನದ ಹಿಂದೆ ಮಹಾವಿನಾಶವೇ ಕಾದಿರುತ್ತದೆ, ನೆನಪಿರಲಿ.
ಅಣ್ಣ, ಬಾಬಾ ನಮಗೆಲ್ಲ ಧಾರಣೆಗಾಗಿ ಹೇಳ್ತಾರೆ, ಯಾವುದೇ ಪ್ರಕಾರದ ಇಚ್ಛೆಯನ್ನ ಇಟ್ಕೊಳ್ಬಾರ್ದು, ಆಸಕ್ತಿಯನ್ನ ಸಮಾಪ್ತಿ ಮಾಡಿಕೊಳ್ಬೇಕು. ತಂದೆಯು ಏನನ್ನ ತಿನ್ನಿಸ್ತಾರೆ, ತಂದೆಯ ಆದೇಶವಾಗಿದೆ, ಕೊಡುವುದಕ್ಕಿಂತ ಸಾಯುವುದೇ ಲೇಸು. ತಂದೆಯಿಂದ ಸರ್ಚ್ ಲೈಟ್ ತೆಗೆದುಕೊಳ್ಳಲು ಒಬ್ಬ ತಂದೆಯೊಂದಿಗೆ ಸತ್ಯ ಪ್ರೀತಿ ಇಡಬೇಕು. ಬುದ್ಧಿಯಲ್ಲಿ ನಶೆ ಇರಲಿ. ನಾವು ಮಕ್ಕಳು, ಅವರು ತಂದೆಯಾಗಿದ್ದಾರೆ. ಅವರು ಸರ್ಚ್ ಲೈಟ್ನಿಂದ ನಾವು ತಮೋಪ್ರಧಾನರಿಂದ ಸತೋಪ್ರಧಾನರಾಗಬೇಕು.
ದಯಾ ಭಾವನೆಯ ಮೂಲಕ ನಿಮಿತ್ತ ಭಾವದಿಂದ ಸೇವೆ ಮಾಡುವಂತಹ ಎಲ್ಲ ಸೆಳೆತಗಳಿಂದ ಮುಕ್ತ ಭವ. ವರ್ತಮಾನ ಸಮಯ ಎಲ್ಲ ಆತ್ಮಗಳು ಸುಸ್ತಾಗಿ ನಿರಾಸೆಯಿಂದ ದಯೆಯನ್ನು ಕೋರುತ್ತಾರೆ. ಆಗ ನೀವು ದಾತನ ಮಕ್ಕಳು ತಮ್ಮ ಸಹೋದರ ಸಹೋದರಿಯರ ಮೇಲೆ ದಯಾ ಹೃದಯಿಗಳಾಗಿ, ಯಾರು ಎಷ್ಟೇ ಕೆಟ್ಟವರಾಗಿರಲಿ ಅವರ ಪ್ರತಿಯೂ ಸಹ ದಯೆಯ ಭಾವನೆ ಇದ್ದಾಗ ಎಂದೂ ತಿರಸ್ಕಾರ, ಈರ್ಷ್ಯೆ ಅಥವಾ ಕ್ರೋಧದ ಭಾವನೆ ಬರುವುದಿಲ್ಲ. ದಯಾ ಭಾವನೆ ಸಹಜವಾಗಿ ನಿಮಿತ್ತ ಭಾವ ಇಮರ್ಜ್ ಮಾಡುವುದು. ಸೆಳೆತದಿಂದ ದಯೆ ಅಲ್ಲ, ಆದರೆ ಸತ್ಯ ದಯೆ ಸೆಳೆತದಿಂದ ಮುಕ್ತ ಮಾಡಿಬಿಡುವುದು. ಏಕೆಂದರೆ ಅದರಲ್ಲಿ ದೇಹ ಬಾನ ಇರುವುದಿಲ್ಲ. ಬೇರೆಯವರಿಗೆ ಸಹಯೋಗ ಕೊಡುವುದೇ ಸ್ವಯಂನ ಖಾತೆಯನ್ನು ಜಮಾ ಮಾಡುವುದಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಂ ಶಾಂತಿ.